ಸುಮಪಾನವೇ ಅವಲಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇಹ ಹೀರಿದಳು. ಸಾರಾಯಿ ಸೀಸೆಯಲೇ ನನ್ನ ತಂಗಿ ಕಾಣುವಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇಹ ಹೀರಿದಳು. ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ನಾನೇನು ದೇವದಾಸನಲ್ಲ, ನನ್ನಂತ ಪ್ರೀತಿ ಯಾರು ಇಲ್ಲ. ಸಾರಾಯಿ ಸೀಸೆಯಲೇ ನನ್ನ ತಂಗಿ ಕಾಣುವಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಹೀರಿದಳು. ಸೂಜಿ ಮಲ್ಲೆ ಹೂವ ನಾ ಹೃದಯ ತುಂಬಿಕೊಂಡೆ, ಹೂವು ಈಗ ಹಾವಾಯಿತೇ. ಪ್ರೀತಿಯಿಂದ ಕೊಟ್ಟಿ ನೀನು ಇಸಿದ ಹೇಗೆ ಏಕೆ? ಪ್ರತಿದಿನ ನಾನು ಕುಡಿವೆ, ನಿನ್ನ ನೆನಪಲ್ಲಿ ಹಾಡಿ ಕುಣಿವೆ, ನಲಿವೆ ಅಳುವೆ ತಂಗಿ. ನಾನೇನು ದೇವದಾಸನಲ್ಲ, ನನ್ನಂತ ಅಣ್ಣನ್ಯಾರು ಇಲ್ಲ. ಸಾರಾಯ ಸೀಸೆಯಲ್ಲಿ ನನ್ನ ತಂಗಿ ಕಾಣುವಳು. ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು.
ಹುಚ್ಚ, ಹೌದು, ನಾನೊಬ್ಬ ಹುಚ್ಚ.
ಹುಚ್ಚ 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 ಹುಚ್ಚ
ಹುಚ್ಚ, ಹುಚ್ಚರಲ್ಲಿ ಮೋಹ ಹುಚ್ಚ.
ಹುಚ್ಚ.
ತಂಗಿ, ನಾನು ನಿನ್ನಣ್ಣ ಹುಚ್ಚ ಬಂದಿದ್ದೇನೆ, ಬಾರಮ್ಮ.
ಲಾ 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 ಲಾ.
ತಂಗಿ ಸವಿತಾ.
ಹಲೋ ಅಣ್ಣ, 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 ಏ ಅಣ್ಣ,
ತಂಗಿ ಎಲ್ಲಿದ್ದೀಯಮ್ಮ? ನನ್ನ ಕಣ್ಮುಂದೆ ಬಾರಮ್ಮ. ಒಂದು ಸಲ ಒಂದು ಸಲ ನಿನ್ನ ಮುಖ ನೋಡಬೇಕು ಬಾ ತಂಗಿ.
ಅಣ್ಣ,
ನನ್ನ ಬಂಗಾರದ ತಂಗಿ ಅಲ್ಲವೇ ನೀನು?
ಅಣ್ಣ, ನೀನು ನನ್ನ ನೋಡ್ಬೇಕು ತಾನೆ?
ತಂಗಿ ಹೌದಮ್ಮ, ಹೌದು.
ಅಣ್ಣ,
ತಂಗಿ,
ನೀನು ನನ್ನ ನೋಡ್ಬೇಕಂದ್ರೆ ನೀನು ಕುಡಿಯೋದನ್ ಬಿಡಬೇಕು.
ಆಯ್ತಮ್ಮ, ಆಯ್ತು. ಹೇ, ನೀನು ನನ್ನ ತಂಗಿಗೆ ಇಷ್ಟವಿಲ್ಲವಂತೆ ಅಂದ ಮೇಲೆ ನೀನು ನನ್ನ ಹತ್ತಿರ ಯಾಕಿದ್ದೀಯ? ಹಾಳಾಗಿ ಹೋಗು ಮಗನೇ.
ಅಣ್ಣ ಅಂದ್ರೆ ನಮ್ಮಣ್ಣ.
ತಂಗಿ, ನೀನು ಹೇಳಿದ ಹಾಗೆ ಆ ಹಲಕ ನನ್ನ ಮಗನ ಕಳಿಸಿ ಬಿಟ್ಟೆ. ಈಗಲಾದರೂ ಬರ್ತೀಯಾ?
ಅಣ್ಣ, ನನಗೆ ಬರಕ್ಕಾಗಲ್ಲ ಅಣ್ಣ, ಯಾಕಂದ್ರೆ ನಾನು ಸತ್ತೋಗ್ಬಿಟ್ಟಿದ್ದೀನಿ ಅಣ್ಣ. ನನ್ನ ನೋಡಕ್ ಆಗಲ್ಲ ಅಣ್ಣ ನಿನಗೆ.
ಹಾಗಾದರೆ ನೀನು ನನ್ನನ್ನು ನೋಡ್ತಾ ಇದ್ದೀಯಾ?
ಓ, ನಾನು ಇಲ್ಲಿಂದನೇ ನಿನ್ನ ನೋಡ್ತಾ ಇದ್ದೀನಿ ಅಣ್ಣ. ನೀನು ಕುಡಿಯೋದು, ನನ್ನ ಸಮಾಧಿ ಮೇಲೆ ನೀನು ಬೀಳೋದು ನನಗೆಲ್ಲ ಕಾಣಿಸ್ತಿದೆ ಅಣ್ಣ, ನನಗೆಲ್ಲ ಕಾಣಿಸ್ತಿದೆ.
ಹೌದಾ?
ಹೌದು ಅಣ್ಣ. ಅಣ್ಣ, ಮನೆಗೆ ಹೋಗ್ಬಿಡಣ್ಣ. ಹೋಗು, ಮನೆಗೆ ಹೋಗು, ಹೊಟ್ಟೋಗು.
ಯಾಕೆ ನಾನಿಲ್ಲಿರುವುದು ನಿನಗೆ ಬೇಸರವಾಯಿತೇನಮ್ಮ?
ಅಣ್ಣ, ಆಗಲ್ಲಣ್ಣ, ಇದು ಸ್ಮಶಾನ, ಇಲ್ಲಿ ಇರಬಾರ್ದು. ಯಾಕಂದ್ರೆ ಇಲ್ಲಿ ಬರೀ ಭೂತಗಳು ಸೇರಿರ್ತವಣ್ಣ. ಅದಕ್ಕೆ ಹೊರಟೋಗು, ಹೊರಟೋಗ್ಬಿಡು.
ದೆವ್ವ, ಭೂತ. ತಂಗಿ, ಈ ಹುಚ್ಚನಿಗೆ ಕಾಡುವುದೊಂದೇ ನಿನ್ನ ಚಿತ್ರ. ಕೇವಲ ಕೇವಲ ಒಂದೇ ಒಂದು ಸಲ ನಿನ್ನ ಮುಖ ತೋರಿಸಿ ಬಿಡಮ್ಮ, ಹೊರಟು ಹೋಗುತ್ತೆ ನಮ್ಮ.
ಅಣ್ಣ, ಹಾಗೆಲ್ಲ ನೀನು ಅಳಬೇಡ ಅಣ್ಣ. ನೀನ್ ಹತ್ರ ಈ ತಂಗಿಗೆ ತುಂಬಾ ಸಂಕಟವಾಗ್ತಾ ಇದೆ ಅಣ್ಣ. ಅಣ್ಣ, ಈ ನಿನ್ನ ಗೋಳಾಟ ನನ್ನ ಕಣ್ಣಿಂದ ನೋಡಕ್ ಆಗ್ತಾ ಇಲ್ಲ ಅಣ್ಣ. ಅಣ್ಣ, ನೀನು ಇಷ್ಟೊಂದು ಕೇಳ್ಕೊತಾ ಇದೀಯ ಅಂತ ನಾನು ಒಂದೇ ಒಂದ್ಸಾರಿ ಬರ್ತೀನಿ ಅಣ್ಣ. ನಾನು ಯಾರ ಕಣ್ಣಿಗೂ ಕಾಣಿಸಲ್ಲ, ನಿಮ್ಮೊಬ್ಬರ ಕಣ್ಣಿಗೆ ಕಾಣಿಸೋದು.
ಆಯ್ತಮ್ಮ, ಆಯ್ತು.
ಅಣ್ಣ, ಏ ಅಣ್ಣ,
ತಂಗಿ ನನ್ನ ತಂಗಿ, ನನ್ನಮ್ಮ, ನನ್ನ ಆತ್ಮದಲ್ಲೇ ನೀನೇ ತುಂಬಿಕೊಂಡಿದೀಯಮ್ಮ. ನನಗೆ ನಿನ್ನನ್ನು ಬಿಟ್ಟು ಯಾವುದು ಕಾಣಿಸ್ತಾ ಇಲ್ಲಮ್ಮ.
ಅಣ್ಣ, ವಿಚಿತ್ರ ಅಣ್ಣ ನೀನು. ಅಣ್ಣ, ಇದು ಸ್ಮಶಾನ, ಇಲ್ಲೆಲ್ಲ ನೀವು ಇರಬಾರ್ದು. ನನ್ನ ಮಾತೇ ಕೇಳಲ್ಲ, ಇಲ್ಲಿ ಆಟ ಆಡ್ತಿದ್ದೀನಂತ ಹೇಳ್ತಾ ಇದೀಯಲ್ಲ, ಛೀ, ಹುಚ್ಚು ಅಣ್ಣ ನೀನು, ಹುಚ್ಚು ಅಣ್ಣ ನೀನು.
ನೀನು ಹುಚ್ಚಿ ತಂಗಿ. ಅಲ್ಲಿ ಅಲ್ಲಿ ಹೇಗಿದ್ದೀಯ ಮಾ ನೀನು?
ಓ, ಅಲ್ಲಿ ನಾನು ತುಂಬಾ ಚೆನ್ನಾಗಿದ್ದೀನಣ್ಣ. ಅಣ್ಣ
ತಂಗಿ,
ಅಲ್ಲೂ ನನ್ಗೆ ಇಬ್ರು ಅಣ್ಣಂದಿರಿದ್ದಾರಣ್ಣ.
ಹೌದಾ? ಅವರ ಹೆಸರು?
ಅಣ್ಣ, ಅವ್ರ ಹೆಸರು, ಒಬ್ಬನ ಅಣ್ಣನ ಹೆಸರು ರವಿ ಅಣ್ಣ, ಇನ್ನೊಬ್ಬ ಅಣ್ಣನ ಹೆಸರು ಚಂದ್ರಣ್ಣ.
ಹಾಗಾದರೆ ಅವರು ಅವರು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ತಾನೇ?
ಅಣ್ಣ, ಅವರು ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರಣ್ಣ, ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ತಾ ಇದ್ದಾರೆ. ಆದ್ರೆ ನನ್ಗೆ ನಿಮ್ದೊಂದೇ ಚಿಂತೆ ಅಣ್ಣ, ನಾನಿಲ್ದೆ ನೀನು ಎಷ್ಟೊಂದು ಗೋಳಾಡ್ತಿದ್ದೀಯ ಅಂತ ನಾನು ಎಲ್ಲ ನೋಡ್ತಿದ್ದೀನಿ ಅಣ್ಣ. ದಿನನಿತ್ಯ ನೀನು ಕುಡಿದು ಬಂದು ನನ್ನ ಸಮಾಧಿ ಮೇಲೆ ಮಲಗಿ ಕಣ್ಣೀರು ಆಗ್ತಾ ಇರೋದನ್ನ ನೋಡಿದ್ರೆ ಈ ತಂಗಿಗೆ ತುಂಬಾ ಸಂಕಟವಾಗ್ತಾ ಇದೆ ಅಣ್ಣ. ಅಣ್ಣ ಹೋಗು, ನಾನು ನೋಡಿದೆಯಲ್ಲ, ಜಾಸ್ತಿ ಹೊತ್ತು ನೀ ಇಲ್ಲಿ ಇರಬಾರ್ದು. ಹೋಗೋಣ, ಸ್ಮಶಾನ ಬಿಟ್ಟು ಮನೆಗೆ ಹೋಗಿ ಕಣ್ ತುಂಬಾ ನಿದ್ದೆ ಮಾಡು. ಹೋಗಣ್ಣ, ಹೊರ್ಟೋಗಣ್ಣ, ಹೊರ್ಟೋಗಣ್ಣ.
ಮನೆಗೆ ಹೋದರೆ ನನಗೆ ನಿದ್ದೆನೇ ಬರುವುದಿಲ್ಲ. ನಾನಿಲ್ಲೇ ಮಲಗ್ತೀನಿ.
ಅಣ್ಣ ಹೋಗಣ್ಣ, ನೀನು ನನ್ನ ಮಾತೇ ಕೇಳಲ್ಲಂತೀಯ, ನೀ ನನ್ನ ಮಾತೇ ಕೇಳಲ್ಲ ನೀನು.
ತಂಗಿ, ತಂಗಿ ಸವಿತಾ, ನನ್ನ ಬಿಟ್ಟು ಹೋಗಬೇಡಮ್ಮ. ತಂಗಿ, ಈ ನಿನ್ನಣ್ಣನ ಮಡಿಲಲ್ಲಿ ಮಲಗಬಾರಮ್ಮ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯ ಸೇರಿ.
ಅಣ್ಣ, ಹಠ ಮಾಡಬೇಡ, ಹೋಗು ಅಣ್ಣ, ಹೋಗು.
ತಂಗಿ, ನಿನ್ನನ್ನು ಬಿಟ್ಟು ಎಲ್ಲಿಗೆ ಹೋಗಲಮ್ಮ?
ಅಣ್ಣ, ನನ್ಗೆ ನಿದ್ದೆ ಬರ್ತಿದೆ ಅಣ್ಣ. ಗುಡ್ ನೈಟ್ ಅಣ್ಣ.
ಗುಡ್ ನೈಟ್ ತಂಗಿ, ಗುಡ್ ನೈಟ್.
ರವಿರಾಜ್, ಯಾರಿಗೋ ಗುಡ್ ನೈಟ್ ಹೇಳ್ತಾ ಇದೀಯ?
ನನ್ನ ತಂಗಿಗೆ
ಲೇ ಹುಚ್ಚ, ಸ್ಮಶಾನದಲ್ಲಿರೋ ಸಮಾಧಿಗೆ ಗುಡ್ ನೈಟ್ ಹೇಳ್ತಾ ಇದ್ದೀಯಲ್ಲೋ, ಬಾರೋ ಮನೆಗೆ ಹೋಗು.
ನೋ ಅವಾಜ್. ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ.
ಲೇ ರವಿರಾಜ್, ಇಂಥ ಸ್ಮಶಾನದಲ್ಲಿ ನೀನು ಹಗಲಿರುಳು ಅನ್ನ ನೀರವಿಲ್ಲದೆ ಸಮಾಧಿ ಮೇಲೆ ಬಿದ್ದು ಅತ್ತು ಕರೆದರೆ ಸತ್ತ ಹೋದ ನಿನ್ನ ತಂಗಿ ಮತ್ತೆ ಬರುವಳೇನು?
ಏ ಸರಿಯೋ, ಮುಟ್ಟಬೇಡ ನನ್ನ, ಸುಮ್ಮನೆ ಹೋಗಲೇ, ತೊಂದರೆ ಕೊಡಬೇಡ. ಆ ತಂಗಿ ಸುಮ್ಮನೆ ಮಲಗಮ್ಮ. ಈ ಹಲಕ ನಾಯಿಯ ಕಾಟ ಇದ್ದದ್ದೇ.
ಹೇ ವಿಧಿ, ಪ್ರಾಣ ಸ್ನೇಹಿತನನ್ನೇ ಗುರುತು ಹಿಡಿಯಲಾರದ ಹಾಗೆ ಮಾಡಿದೀಯ. ಎಷ್ಟೊಂದು ವಿಚಾರ ಮಾಡಿ ಬರ್ದಿರುವೆ ತಂದೆ ನಮ್ಮಿಬ್ಬರ ಹಣೆಯ ಬರವನ್ನು. ಅನ್ಯಾಯವನ್ನು ಕಂಡರೆ ಸಿಡಿದೇಳುವ ಈ ಹುಲಿಗೆ ಹುಚ್ಚು ಹಿಡಿಸಿದೀಯ. ಹೇ ಶಿವಯೋಗಿ ಸಿದ್ದರಾಮೇಶ್ವರ, ನೋಡಪ್ಪ, ನೀನೇ ಕಣ್ತೆರೆದು ನೋಡು. ಇಂಥ ಸ್ಮಶಾನದಲ್ಲಿ ಈ ಹುಚ್ಚ ಹುಲಿ ತನ್ನ ಅರಿವೇ ಇಲ್ಲದೆ ಹೇಗೆ ಬಿದ್ದಿದೆ.
ಶಶಾಂಕ್, ನನ್ನ ಅಣ್ಣ ಎಲ್ಲಿ?
ಅಲ್ಲಿ ನೋಡು ರಣಜೀತ್, ನಿನ್ನ ಅಣ್ಣನ ಅವಸ್ಥೆಯನ್ನು.
ಶಶಾಂಕ್, ನನ್ನ ಅಣ್ಣನ ಈ ಸ್ಥಿತಿ ನನ್ನಿಂದ ನೋಡಲಾಗುತ್ತಿಲ್ಲ ಶಶಾಂಕ್, ನೋಡಲಾಗುತ್ತಿಲ್ಲ.
ಹೌದು ರಣಜೀತ್, ಹೇಗಿದ್ದವನು ಹೇಗಾಗಿ ಬಿಟ್ಟಿದ್ದಾನೆ ನೋಡು. ಅವನು ನಡೆಯುತ್ತಿದ್ದರೆ ಹುಲಿ ಹಾಗೆ ಗರ್ಜಿಸುತ್ತಿದ್ದ. ಈಗ ಹುಲಿ ಹಂತವನು ತನ್ನೆಲ್ಲ ಶಕ್ತಿಯನ್ನು ಕಳೆದುಕೊಂಡು ಇಲಿಯಾಗಿ ಬಿಟ್ಟಿದ್ದ.
ಶಶಾಂಕ್, ಈ ಸ್ಮಶಾನ ನೋಡಿದರೆ ನನಗೆ ತುಂಬಾ ಭಯವಾಗುತ್ತಿದೆ. ಅಂಥದ್ರಲ್ಲಿ ನನ್ನ ಅಣ್ಣ ನಿದ್ರೆ ಮಾಡುತ್ತಿದ್ದ.
ಪ್ರಜ್ಞೆಯನ್ನೇ ಕಳೆದುಕೊಂಡು ತನ್ನದೇ ಆದ ಲೋಕದಲ್ಲಿ ತೇಲಾಡುತ್ತಿರುವ ಈ ಹುಚ್ಚನಿಗೆ ಸ್ಮಶಾನವಾದರೇನು, ನಂದನವನವಾದರೇನು, ಕಾಣುವುದು ಒಂದೇ ಚಿತ್ರ ರಣಜೀತ್.
ಶಶಾಂಕ್, ನನ್ನ ಅಣ್ಣ ಹಾಗೂ ನನ್ನ ತಂಗಿಯ ನೆನಪಾದರೆ, ತಂಗಿಯಂತೂ ನಮ್ಮ ನಗಲಿ ಬಹು ದೂರ ಹೋದಳು. ಆದರೆ ಇದ್ದೊಬ್ಬ ಅಣ್ಣನು ಈ ವಿಶಾಲವಾದ ಜೀವಿ ಪ್ರಪಂಚದಲ್ಲಿ ನಿರ್ಜೀವಿಯಾಗಿದ್ದಾನೆ. ಶಶಾಂಕ್, ನನ್ನ ಅಣ್ಣ ಆಕಾಶದಲ್ಲಿ ಪ್ರಕಾಶಿಸಿ ಈ ಭೂಮಿಗೆ ಬೆಳಕು ನೀಡುವ ಸೂರ್ಯನ ಸಾಟಿ.
ಹೌದು ರಣಜೀತ್, ನೀನು ಹೇಳುವ ಮಾತು ಅಕ್ಷರಶಃ ಸತ್ಯ. ಸತ್ಯದ ಸತ್ವವನ್ನು ಹೊತ್ತು ತಿರುಗುವ ಸತ್ಪುರುಷ ಈ ರವಿರಾಜ. ರಣಜೀತ್, ಅನ್ಯಾಯದ ಮೆಟ್ಟನ್ನು ಮೆಟ್ಟಿ ಮೆರೆಯುತ್ತಿರುವ ಆ ಗೌಡನ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲುವ ಗಂಡದೆ ಅಂದರೆ ಈ ರವಿರಾಜ. ಈ ರವಿರಾಜನೇ ಆ ಗೌಡನ ಸರಿಯಾದ ವೈರಿ. ರಣಜೀತ್, ಸತ್ಯವನ್ನು ತುಳಿದು ಸುಳ್ಳನ್ನು ಎತ್ತಿಡುವ ಈ ಹುಚ್ಚು ಸಮಾಜದಲ್ಲಿ ಪುಂಡ ಪುಡಾರಿಗಳಿಗೆ ಮಚ್ಚೆಂದು ಹೊಡೆದು ಸೊಕ್ಕು ನಿಕ್ಕರಿಸಿ ಸತ್ಯವನ್ನು ಕಕ್ಕಸಿ ಅನ್ಯಾಯದ ಪರದೆಗೆ ಕಿಚ್ಚು ಹಚ್ಚಬೇಕಾದರೆ ಈ ಹುಚ್ಚ ಹುಲಿ ರೊಚ್ಚಿಗೇಳಲೇಬೇಕು. ರೊಚ್ಚಿಗೆದ್ದು ಕಚ್ಚಬೇಕು ಆ ಗೌಡನಂತ ಹುಚ್ಚು ನಾಯಿಗಳನ್ನು. ಅಂದಾಗಲೇ ಈ ನಮ್ಮ ಸಮಾಜ ಶಾಂತಿಯ ಸಹೋದರತೆ ನೆಲೆಬೀಡಾಗುವುದು ರಣಜಿ.
ಶಶಾಂಕ್, ನನ್ನ ವಂಶಕ್ಕೆ ಬೆಂಕಿಟ್ಟ ಗೌಡನ ರುಂಡ ಚಂಡಾಡದಿದ್ದರೆ ನಾನು ರಣರಂಗದ ರಣಜಿದ್ದನೇ ಅಲ್ಲ.
ಹೌದು ರಣಜಿ, ಆ ಗೌಡನ ದಬ್ಬಾಳಿಕೆ ಮುರಿಯಬೇಕಾದರೆ ನೀನು ಸಿಡಿದೆದ್ದ ಸಿಪಾಯಿ ಆಗಲೇಬೇಕು.
ಸಿಡಿದೇಳುವೆ ಶಶಾಂಕ್, ಸಿಡಿದೇಳುವೆ. ಸೊಕ್ಕಿನ ಸಿಡಿತನಕ್ಕೆ ಸಿಡಿದೆದ್ದು ಸವಾಲೆಸುವ ಸಿಪಾಯಿ ನಾನಾಗುವೆ.
ನೀನು ಅಂತಿಂತ ಸಿಪಾಯಿ ಅಲ್ಲ, ನೂರು ಕೋಟಿ ಭಾರತೀಯರ ಭದ್ರತೆಗಾಗಿ ಪ್ರಾಣವನ್ನೇ ಪಣಕ್ಕಿಟ್ಟು ಜೀವದ ಹಂಗು ತೊರೆದು ಗುಂಡಿಗೆ ಗಂಡೆದೆ ಕೊಟ್ಟ ಗೆದ್ದ ಬಂದ ಸಿಪಾಯಿ ನೀನು, ಈ ಭಾರತೀಯ ಶಿಸ್ತಿನ ಸಿಪಾಯಿ.
ಶಶಾಂಕ್, ನನ್ನ ಹಾಗೆ ನನ್ನ ಅಣ್ಣ ತಮ್ಮಂದಿರಾಗಿದ್ದ ಈ ನಮ್ಮ ಭಾರತಾಂಬೆಯ ವೀರ ಯೋಧರು ಕಾರ್ಗಿಲ್ ಕ್ರಾಂತಿಯಲ್ಲಿ ಎಷ್ಟೋ ಜನ ಮಡಿದು ಹೋದರು. ಅಂಥದ್ರಲ್ಲಿ ಅಶೋಕ್ ಕಾಮ್ಟೆ, ವಿಜಯ್ ಸಾಳಸ್ಕರ್, ಹೇಮಂತ್ ಕರಕರೆ ತಮ್ಮ ಸಂಸಾರವನ್ನೇ ಮರೆತು ನಮ್ಮ ದೇಶದ ಸಲುವಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದರು. ಇಂಥ ತ್ಯಾಗಜೀವಿ ಮಹಾನ್ ವ್ಯಕ್ತಿಗಳ ಹೆಸರು ನಮ್ಮ ಭಾರತೀಯರ ಎದೆಯಲ್ಲಿ ಅಚ್ಚಳಿಯದೆ ಉಳಿಯಲಿ ಅಜರಾಮರವಾಗಿ.
ರಣಜೀತ್, ಅಂತ ವ್ಯಕ್ತಿಗಳನ್ನು ಎಷ್ಟು ಕೊಂಡಾಡಿದರೂ ಕಡಿಮೆ ರಣಜೀತ್. ಈ ನಮ್ಮ ನಾಡು ಮಹಾವೀರರ ನಾಡು ಅಷ್ಟೇ ಅಲ್ಲ, ಕವಿಗಳ ಬೀಡು ಈ ನಮ್ಮ ಕನ್ನಡ ನಾಡು.
ಶಶಾಂಕ್, ನಾನು ಆದಷ್ಟು ಬೇಗ ಅಣ್ಣನನ್ನು ಕರೆದುಕೊಂಡು ಬೆಂಗಳೂರಿಗೆ ಹೊರಡಬೇಕಂದ್ರೆ ಅಲ್ಲಿ ಮೆಂಟಲಿ ಡಾಕ್ಟರ್ ಸ್ಪೆಷಲ್ ಇದ್ದಾರಂತೆ, ತೋರಿಸಿಕೊಂಡು ಬರುತ್ತೇನೆ.
ಆದಷ್ಟು ಬೇಗ ಕರೆದುಕೊಂಡು ಹೋಗು, ನಾನೇನು ಬರ್ತೇನೆ.
ನೀನು ಮನೆಯ ಕಡೆ ನಡೆ, ನಾನು ಅಣ್ಣನನ್ನು ಕರೆದುಕೊಂಡು ಹೋಗುತ್ತೇನೆ.
ಸೂರ್ಯಚಂದ್ರರೇ ನಿನ್ನ ಕಂಗಳು.